ಕಾಯಕ. ಆಶಯ. ಕಾಯಕ ಅಂದರೆ ವೃತ್ತಿ, ಕೆಲಸ ಎಂದು ಅರ್ಥ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಉಪಜೀವನಕ್ಕಾಗಿ ಬಂದಲ್ಲ ಬಂದು ಕಾಯಕದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಬದುಕು ಮುನ್ನಡೆಯಬೇಕಾದರೆ ಕಾಯಕ ಇರಲೇಬೇಕು. ಅದಕ್ಕೆ ಸದಾಚಾರದಲ್ಲಿ ಕಾಯಕಕ್ಕೆ ಹೆಚ್ಚು ಪ್ರಾಶಸ್ತ್ಯವುಂಟು. ಪ್ರತಿಯೊಬ್ಬರು ಮಾಡುವ ಕಾಯಕ ಹೇಗಿರಬೇಕು ಎಂಬುದು ಮಹತ್ವದ್ದಾಗಿರುತ್ತದೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂದಿದ್ದಾರೆ. ಜನಪರರು ಕಾಯಕವನ್ನು ಮಾಡುತ್ತಲೇ ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದದ್ದನ್ನು ನೋಡುತ್ತೇವೆ. ಎಲ್ಲರೂ ಆಚರಿಸುವಂತೆ ಹಾಗೂ ಅನುಸರಿಸುವಂತೆ ಕೇಳಿಕೊಳ್ಳಲಾದ ಇನ್ನೊಂದು ನೀತಿ ಬೋಧನೆಯೇ ಕಾಯಕ. ಈ ಶಬ್ದದ ಅರ್ಥದಂತೆ ಕಾಯಕ ವು ಕಾಯಕ್ಕೆ ಸಂಬಂಧಿಸಿದ ಯಾವುದೇ ವಿಚಾರವಾಗಿರಬಹುದು. ಅದು ದೈಹಿಕ ಕ್ರಮ ಅಥವಾ ವ್ಯಕ್ತಿ ಕೈಗೊಳ್ಳುವ ಯಾವುದಾದರೂ ವೃತ್ತಿ ಆಗಿರಬಹುದು. 12ನೆಯ ಶತಮಾನದ ವಚನಕಾರರು ಕಾಯಕ ತತ್ವಕ್ಕೆ ಪ್ರಮುಖ ಸ್ಥಾನವನ್ನು ಕೊಟ್ಟಿದ್ದಾರೆ. ಬಸವಣ್ಣ ಹಾಗೂ ಇತರರ ಅಭಿಪ್ರಾಯದಲ್ಲಿ ಪ್ರತಿಯೊಬ್ಬನೂ ತನ್ನ ಆಯ್ಕೆಯ ಯಾವುದಾದರೂ ಒಂದು ವೃತ್ತಿಯನ್ನು ಕೈಗೊಂಡು ಅದನ್ನು ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋಗಬೇಕು. ಆದರೆ ಯಾವ ವ್ಯಕ್ತಿಯೂ ಸಮಾಜಕ್ಕೆಂದು ಹೊರೆಯಾಗಬಾರದು. ಕಾಯಕವೊಂದನ್ನು ಕೈಗೊಂಡು ಕಷ್ಟಪಟ್ಟು ದುಡಿಯುವ ವ್ಯಕ್ತಿ ಅರ್ಪಿಸಿದುದನ್ನು ಅದೆಷ್ಟೇ ಕ್ಷುಲ್ಲಕವಾಗಿರಲಿ ದೇವರಲ್ಲಿ ಸ್ವೀಕರಿಸುತ್ತಾನೆ ಎಂದಿದ್ದಾನೆ ಚಂದಯ್ಯ. ಆದ್ದರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿಯುವುದೇ ಕಾಯಕ. ಕಾಯಕವೆಂಬುದು ಅವನ ಧರ್ಮಾಚರಣೆಗೆ ಸಹಾಯಕವಾಗಬೇಕು, ಮಾಡುವ ಮಾಟದಿಂದಲೇ ಬೇರೊಂದನರಿಯಬೇಕು ಎಂದಿದ್ದಾರೆ ಅಲ್ಲಮಪ್ರಭು. ಯಾವುದೇ ವೃತ್ತಿಯೂ ಇನ್ನೊಂದು ವೃತ್ತಿಗಿಂತ ಉಚ್ಚ ಅಥವಾ ನೀಚವಾಗಿರುವುದಿಲ್ಲ ಎಂಬ ಅರ್ಥವೂ ಕಾಯಕಕ್ಕಿದೆ. ತಮ್ಮ ತಮ್ಮ ಕೆಲಸವನ್ನು ಮಾಡುವ ಎಲ್ಲಾ ವೃತ್ತಿಗಳೂ ಗೌರವಾರ್ಹರು. ಅನೇಕ ವಚನಕಾರರ ಹೆಸರಿನ ಜೊತೆ ಅವರ ಕಾಯಕದ ಹೆಸರು ಇರುವುದನ್ನು ನೋಡುತ್ತೇವೆ. ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಸಂತವ್ವ, ಹಡಪದ ಅಪ್ಪಣ್ಣ ಮೊದಲಾದವರ ಹೆಸರಿನ ಜೊತೆ ಅವರ ವೃತ್ತಿಯ ಬಗ್ಗೆಯೂ ತಿಳಿದು ಬರುತ್ತದೆ. ಕಾಯಕವನ್ನು ಬಹು ಗೌರವದಿಂದಲೂ ಭಯ ಭಕ್ತಿಯಿಂದಲೂ ನೋಡತಕ್ಕದ್ದು. ಅದು ಗುರು ಲಿಂಗ ಜಂಗಮರಿಗಿಂತ ಹೆಚ್ಚು ಕಾಯಕದಲ್ಲಿ ನಿಷ್ಠೆಯುಳ್ಳವರಿಗೆ ಮತ್ತೆ ಯಾವ ಸಾಧನೆಯೂ ಇಲ್ಲದೆ ಮುಕ್ತಿ ದೊರೆಯುತ್ತದೆ ಎಂಬುದು ವಚನಕಾರರೇ ಅಭಿಪ್ರಾಯ.
ಜೀವನೋಪಾಯದ ಜೊತೆ ದಾಸೋಹಕ್ಕೂ ಕಾಯಕ ಅವಶ್ಯಕ. ಹಿರಿಯರು ಮಾಡಿಟ್ಟ ಸಂಪತ್ತಿಗೆ ಆಸೆ ಪಡದೆ ಸ್ವತಃ ದುಡಿದು ಬಂದ ಸಂಪಾದನೆಯಲ್ಲಿ ದಾನಧರ್ಮ ಮಾಡಬೇಕು. ಕಾಯಕ ಶುದ್ಧವಾಗಿರಬೇಕು. ಹೆಚ್ಚಿನ ಲಾಭ ಪಡೆಯುವುದು ಮಹಾಪಾಪ ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ ಎಂದು ಹೇಳಿದ್ದು ಕಾಯಕ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಪ್ರಸ್ತುತ ಸಮಾಜವನ್ನು ಅವಲೋಕಿಸಿದಾಗ ಕಾಯಕ ಎಂಬುದು ದುಡ್ಡು ಗಳಿಸಬೇಕು ಎಂಬ ಸ್ವಾರ್ಥದಿಂದ ಕೂಡಿರುವುದನ್ನು ನೋಡುತ್ತೇವೆ. ದಿಢೀರ್ ಶ್ರೀಮಂತನಾಗಬೇಕೆಂಬ ದುರಾಸೆಯಿಂದ ಅನಾಚಾರಗಳೇ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿರುವುದನ್ನು ಕಾಣುತ್ತಿದ್ದೇವೆ. ವೃತ್ತಿ ಎಂದರೆ ದುಡ್ಡು ಗಳಿಸುವುದು ಮಾತ್ರ ಎಂಬ ಸಂಕುಚಿತ ಮನೋಭಾವ ಬೆಳೆಯುತ್ತಿದೆ. ಸಂಬಳ ಎಷ್ಟಿದೆ ಎಂಬುದರ ಮೇಲೆಯೇ ಶ್ರೇಷ್ಠ ಕನಿಷ್ಠ ಎಂಬ ವೃತ್ತಿ ಭೇದವನ್ನು ಮಾಡುವುದು ಸಾಮಾನ್ಯವಾಗಿದೆ. ಆದರೆ ವಚನಕಾರರು ತಮ್ಮ ತಮ್ಮ ವೃತ್ತಿಗಳನ್ನು ಸಂಕೋಚವಿಲ್ಲದೆ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಅವರುಗಳಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ನಿರ್ಭಯವಾಗಿ ತಮ್ಮ ಅನಿಸಿಕೆಗಳಿಗೆ ವಾಗ್ರೂಪವನ್ನು ಕೊಡಲು ಬೇಕಾದ ಮನೋಧೈರ್ಯವನ್ನು, ಕಲ್ಪನೆ, ಅದರ ಚಿಂತೆಗಳನ್ನು ಸಹಾಯಭೂತಿಯಿಂದ ಕೇಳುವ ಹೃದಯವಂತಿಕೆಯನ್ನು ದಾಖಲಿಸುವ ಐತಿಹಾಸಿಕ ಪ್ರಜ್ಞೆಯನ್ನು ಸಮಾಜ ಪ್ರಕಟಿಸಿದ್ದು ಒಂದು ಅಪೂರ್ವ ಘಟನೆ ಎನ್ನಬೇಕು. ಒಟ್ಟಿನಲ್ಲಿ ಕಾಯಕ ಎಂಬ ಮಾತು ಮತ್ತು ಅದರ ಸುತ್ತ ತಮ್ಮ ಆಚರಣೆಯಿಂದ ನಿರ್ಮಿಸಿದ ಅರ್ಥವ್ಯಾಪ್ತಿ, ಇದು ಶರಣರ ವಚನ ಸಾಹಿತ್ಯದ ಮೂಲಕ ಇಂದಿನ ವಿಚಾರ ಪ್ರಪಂಚಕ್ಕೆ ಕೊಟ್ಟ ಮಹತ್ತರ ಕೊಡುಗೆಯಾಗಿದೆ.